ನಮಸ್ಕಾರ, Prayatna Education ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶಿಕ್ಷಕ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ನಾವು. ನೇಮಕಾತಿ ಅಂತೂ ಆದಷ್ಟು ಬೇಗನೆ ಹಾಗೇ ಆಗುತ್ತೆ. ಆದರೆ ನಾವು ಸಮಯ ಮಾತ್ರ ವ್ಯರ್ಥ ಮಾಡಬಾರ್ದು. ನಮ್ಮ ಒಂದು ಸ್ಟಡಿ ವಿದ್ಯಾಭ್ಯಾಸ ಮುಂದುವರಿತಾನೆ ಇರಬೇಕು. ಯಾಕಂತಂದರೆ ನೋಟಿಫಿಕೇಷನ್ ಆದಮೇಲೆ, ಅಧಿಸೂಚನೆ ಆದಮೇಲೆ ಓದ್ತೀವಿ ಅಂತಂತಂದರೆ ಅದು ನಮ್ಮ ದುರುದ್ದೇಶ. ಅದಕ್ಕೆ ಆ ಕಾರಣ ನಾವು ನಮ್ಮ ಪ್ರಯತ್ನ ನಿರಂತರವಾಗಿ ಸಾಕ್ತಾನೆ ಇರಬೇಕು. ಇಲ್ಲಿ ಸಿಹಿ ವಿಚಾರ ಏನಪ್ಪ ಅಂತಂದರೆ, ಬಾರ್ ಬೆಂಚ್ ಪೀಠ ಶೇಕಡ 50% ಮೀಸಲಾತಿಯ ಅನ್ವಯ ನೇಮಕಾತಿ ಮಾಡುವುದಕ್ಕೆ ನಮ್ಮ ಯಾವುದೇ ಆಕ್ಷೇಪವಿಲ್ಲ ಅಂತಂತ ಹೇಳಿದ್ದಾರೆ. ನೋಡಿ, ಇಲ್ಲಿ AG 56% ಪೈಕಿ 50%ರಲ್ಲಿ ಮಾತ್ರ ನೇಮಕಾತಿ ಮಾಡಲಾಗುವುದು, ಉಳಿದ 6%ರಷ್ಟು ವಿಚಾರದಲ್ಲಿ ನೇಮಕಾತಿ ಮಾಡುವುದಿಲ್ಲ. ಅಂದರೆ ಇಲ್ಲಿ 56% ಪೈಕಿ 50ರಷ್ಟು ನೇಮಕಾತಿ ಮಾಡಿಕೊಳ್ಬಹುದು, ಅದರಲ್ಲಿ ನಮ್ಮದು ಯಾವುದೇ ಆಕ್ಷೇಪವಿಲ್ಲ. ಉಳಿದ 6ರ ವಿಚಾರದಲ್ಲಿ ನೇಮಕಾತಿ ಮಾಡುವುದಿಲ್ಲ. 6 ಮುಂದಿನ ವಿಚಾರದಲ್ಲಿ ಇದು ಏನಾಗುತ್ತೆ ಅಂತ ನಾವು ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿ 50% ಮೀಸಲಾತಿ ಮಾತ್ರ ನೇಮಕಾತಿ ಮಾಡಲಾಗುವುದು ಅಂತೇಳಿ ಈಗಾಗಲೇ ಬಾರ್ ಬೆಂಚ್ ಹೇಳಿದೆ. ನಮ್ಮ ಒಂದು ವಿದ್ಯಾಭ್ಯಾಸ ನಿರಂತರವಾಗಿ ಸಾಗ್ತಾ ಇರಲಿ. ಕೋರ್ಟಿಂದ ಯಾವುದೇ ಅಧಿಸೂಚನೆ ಬಂದರೂ ಸಹ ಎಂದಲ್ಲ ಅಂದರೆ ನಾಳೆ ಅಧಿಸೂಚನೆ ಆಗೇ ಆಗುತ್ತೆ. ಆದರೆ ಇಲ್ಲಿ ನಾವು ನಮ್ಮ ವಿದ್ಯಾಭ್ಯಾಸವನ್ನು ಯಾವಾಗಾಗುತ್ತೋ ಯಾವಾಗಿಲ್ಲೋ ಯಾವಾಗಾಗುತ್ತೋ ಯಾವಾಗ ಅಂತ ಅನ್ನೋದಕ್ಕಿಂತ ನಾವು ದಿನಾಲೂ ದಿನನಿತ್ಯವಾಗಿ ನಮ್ಮ ವಿದ್ಯಾಭ್ಯಾಸ ಪ್ರಯತ್ನ ಮಾಡ್ತಾನೆ ಇರಬೇಕು. ಧನ್ಯವಾದಗಳು.